ಹಲೋ ಎವ್ರಿವನ್, ಹದಿನೇಳನೇ ಪ್ರಶ್ನೆಯನ್ನ ನೋಡೋಣ. ಪಿ ಆಫ್ ಎಕ್ಸ್ ಸಮ x square minus x plus k ಬಹುಪದೋಕ್ತಿಯ ಒಂದು ಶೂನ್ಯತೆ ಎರಡು ಆದರೆ ಕೆ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಶೂನ್ಯತೆ ಅಂದ್ರೆ ಯಾವ ಬೆಲೆಯನ್ನ ಸಮೀಕರಣದಲ್ಲಿ ಆದೇಶಿಸಿದಾಗ ಆ ಒಂದು ಸಮೀಕರಣದ ಬೆಲೆ ಸೊನ್ನೆ ಆಗತ್ತೋ ಅದನ್ನ ನಾವು ಶೂನ್ಯತೆ ಅಂತ ಕರಿತೀವಿ. ಹಾಗಿದ್ಮೇಲೆ ಪಿ ಆಫ್ ಎಕ್ಸ್ ಝೀರೋ ಆದ್ರೆ ಅದನ್ನ ನಾವು ಎಕ್ಸ್ ನ ಬೆಲೆಯನ್ನ ಶೂನ್ಯತೆ ಅಂತ ಕರಿತೀವಿ. ಸೊ ಇಲ್ಲಿ ಪಿ ಆಫ್ ಎರಡು ಒಂದು ಶೂನ್ಯತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಒಂದು ಶೂನ್ಯತೆ ಎರಡು ಅಂತ ಹೇಳೋದ್ರ ಮೂಲಕ ಪಿ ಆಫ್ ಎರಡು ಸಮ ಝೀರೋ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಸೊ ಪಿ ಆಫ್ ಎರಡು ಸಮ ಝೀರೋ ಆದ್ರೆ ನಾವು ಈ ಸಮೀಕರಣದಲ್ಲಿ ಎರಡರ ಬೆಲೆಯನ್ನ ಆದೇಶಿಸಬಹುದು. ಪಿ ಆಫ್ ಎಕ್ಸ್ ಬದಲಿಗೆ ನಾವು ಎರಡನ್ನ ಆ ಸಮೀಕರಣದಲ್ಲಿ ಆದೇಶಿಸಿದ್ರೆ ಎಕ್ಸ್ ಘಾತ ಎರಡು ಮೈನಸ್ ಎಕ್ಸ್ ಪ್ಲಸ್ ಕೆ ಅಂತ ಇರುವಲ್ಲಿ ನಾವು ಎರಡರ ವರ್ಗ ಮೈನಸ್ ಎರಡು ಪ್ಲಸ್ ಕೆ ಅಂತ ಬರ್ಕೋಬಹುದು. ಎಕ್ಸ್ ಬದಲಿಗೆ ಅಲ್ಲಿ ಎರಡನ್ನ ಬರ್ಕೊಂಡಾಗ ಇದು ಪಿ ಆಫ್ ಎರಡು ಸಮ ಝೀರೋ ಅಂತಾನೂ ಕೂಡ ಇದೆ, ಹಾಗಾಗಿ ಇದು ಝೀರೋ ಆಗತ್ತೆ. ಎರಡರ ವರ್ಗ ನಾಲ್ಕು ಮೈನಸ್ ಎರಡು ಪ್ಲಸ್ ಕೆ, ನಾಲ್ಕು ಮೈನಸ್ ಎರಡು ಎರಡಾಗಿರತ್ತೆ, ಪ್ಲಸ್ ಕೆ ಝೀರೋಗೆ ಸಮ, ಹೌದಾ? ಸೊ ನಾವು ಕೆ ಅನ್ನ ಈ ಕಡೆಗೆ ತಗೊಂಡ್ ಬಂದಾಗ ಅಥವಾ ಎರಡನ್ನ ಈ ಕಡೆಗೆ ತಗೊಂಡ್ ಬಂದಾಗ ಮೈನಸ್ ಟು, ಇಲ್ಲಿ ಪ್ಲಸ್ ಎರಡು ಇದ್ದಿದ್ದು ಈ ಕಡೆ ಬಂದಾಗ ಮೈನಸ್ ಆಗತ್ತೆ. ಸೊ ಮೈನಸ್ ಎರಡು ಅಂತ ಆಗತ್ತೆ. ಕೆ ಯ ಬೆಲೆ ಮೈನಸ್ ಎರಡು. ಸೊ ಸರಿಯಾದಂತಹ ಉತ್ತರ ಆಯ್ಕೆ ಬಿ.